ನೋಡಿ ವಡ, ರವೆ ವಡ ಎಷ್ಟು ಚೆನ್ನಾಗಿ ಬಂದಿದೆ ಫ್ರೆಂಡ್ಸ. ನಾನೀಗ ಒಂದು ಕಟ್ ಮಾಡಿ ಕೂಡ ತೋರಿಸಿದೆ ನೋಡಿ. ಸೌಂಡ್ ಕೇಳ್ತಿರ್ಬೋದಲ್ಲ, ತುಂಬ ಚೆನ್ನಾಗಿ ಬಂದಿದ್ದಾವೆ, ಸಖತ್ತಾಗಿದ್ದಾವೆ. ಟೇಸ್ಟ್ ಮಾತ್ರ ಸೂಪರಾಗಿದೆ. ನಾನು ಒಂದು ತಿಂದೆ, ಈಗ ಶ್ರೇಯ ಇನ್ನೂ ಬಂದಿಲ್ಲ. ಇಷ್ಟು ಮಾಡಿದ್ದೀನಿ ನಾನು ಇವತ್ತು.
ಮತ್ತೆ ಪ್ಯಾಕ್ ಮಾಡೋಂಗಿರ್ಬೇಕು ಮತ್ತೆ.
ಅಷ್ಟೇ ಕರೆಕ್ಟಾಗಿ ಕಟ್ ಮಾಡಿ ಅಂದ್ರೆ ಫ್ರೆಂಡ್ಸ, ಯಾಕಂದರೆ ಅದೆಲ್ಲ ಕವರ್ ಹಾಳು ಮಾಡಿಬಿಟ್ರೆ ಏನಾದರೂ ಪ್ರಾಬ್ಲಮ್ ಇದ್ದರೆ ರಿಟರ್ನ್ ಕಳಿಸ್ಲಿಕ್ಕೆ ಬರೋದಿಲ್ಲ ಅಂತೇಳಿ. ಹಾಗಾಗಿ ನೋಡಿ ಅಲ್ಲಿ, ಹಾಂ ಅಷ್ಟೇ. ಎಷ್ಟು ಬಂದವು? ಮೂರು ಬಂದವ. ಹಾಂ, ಮೂರ ಬುಕ್ ಕೊಟ್ಟಿರ್ಬೇಕು, ಮೂರು ಬಂದವು. ಬಿಲ್ ಅದು. Hi, welcome back to YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಫ್ರೆಂಡ್ಸ್? ನಾವು ಸಹ ಚೆನ್ನಾಗಿದ್ದೇವೆ ನೋಡಿ. ಈಗ ಬೆಳಗ್ಗೆ ಇವತ್ತು ನಾನು ಉಪಕಾರ ತಿನ್ನಲ್ಲ, ಅಂದರೆ ಉಪವಾಸ ಮಾಡ್ತಾಯಿದ್ದೀನಿ. ಹಾಗಾಗಿ ಬೆಳಗ್ಗೆ ಎದ್ದು ತಲೆ ಸ್ನಾನ ಮಾಡಿ ಪೂಜೆ ಎಲ್ಲ ಆಯಿತು. ಇವತ್ತು ಸ್ವಲ್ಪ ಲೇಟಾಗಿಯೇ ಮಾತಾಡ್ತಾಯಿದ್ದೀನಿ ನಿಮ್ಮ ಹತ್ರ. ಇವತ್ತು ಲೇಟ್ ಆಯಿತು, 8 ಗಂಟೆ ಆಯಿತು. ಶ್ರೇಯಾ ಕಾಲೇಜಿಗೆ ಆಲ್ರೆಡಿ ರೆಡಿ ಆಗ್ತಾಯಿದ್ದಾಳೆ. ನಾನು ಉಪವಾಸ ಇರೋದ್ರಿಂದ ಅವ್ರಿಗೆ ಅಷ್ಟೇ ನಾನು ತಿಂಡಿ ಮಾಡಿಕೊಡ್ತಾ ಇದ್ದೀನಿ, ಅಪ್ಪ ಮಗಳಿಗೆ. ನಾನು ಇವತ್ತು ಇಡೀ ದಿನ ಏನು ತಿನ್ನಲ್ಲ. ಹಾಗಾಗಿ ಈಗ ಎಲ್ಲ ಕೆಲಸ ಆಗಿದೆ, ಪೂಜೆದೆಲ್ಲ ಆಗಿದೆ ಫ್ರೆಂಡ್ಸ. ಬಟ್ಟೆ ತೊಳಿಬೇಕು, ಬಟ್ಟೆ ತೊಳೆದು ಹಾಕಿ ಸ್ವಲ್ಪ ಪಾತ್ರೆ ಇದೆ ತೊಳೆದು ಹಾಕಿ, ಸ್ವಲ್ಪ ಮನೆ ಕೆಲಸ ಇದೆ, ಮನೆ ಕೆಲಸನ ಮಾಡ್ಕೋಬೇಕಾಗಿದೆ. ಏನಪ್ಪ ಅಂತಂದರೆ ಮನೆ ಕ್ಲೀನಿಂಗ್ ಇದೆ ಇವತ್ತು. ಬೆಡ್ರೂಮ್ ಏನು ಮಾಡಬೇಕು ಹೇಳಿ, ಎಷ್ಟು ಕ್ಲೀನ್ ಮಾಡಿದರೂ ಅದು ಗಲೀಜು ಕಾಣಿಸ್ತದೆ. ಇಡೀ ದಿನ ಮಾಡ್ತಾ ಇರಬೇಕು. ಒಂದು ದಿನ ಫ್ಯಾನ್ ಒರೆಸೋದು, ಒಂದು ದಿನ ಲೈಟು, ಕಿಟಕಿಗಳು, ಇದೇ ಆಗುತ್ತೆ ಮನೆಯಲ್ಲಿದ್ದರೆ. ಹಾಗಾಗಿ ನಾನೀಗ ರೂಮ್ ಕ್ಲೀನ್ ಡೈಲಿ ಕಸ ಗುಡಿಸಿ ಒರೆಸ್ತೇವೆ, ಆದರೆ ಎಲ್ಲವನ್ನು ಇದನ್ನು ಮಾಡ್ಲಿಕ್ಕೆ ಆಗೋದಿಲ್ಲ. ಅಲ್ಲಿ ಸರಿಸಿ ಸರಿಸಿ ಒರೆಸ್ಲಿಕ್ಕೆ ಆಗೋದಿಲ್ಲ ಡೈಲಿ ಕ್ವಾಟದು. ವಾರದಾಗ ಒಂದು ದಿನ ಇಟ್ಕೋತೇನೆ ಆ ಥರ ಕ್ಲೀನ್ ಮಾಡ್ಲಿಕ್ಕೆ ನಾನು. ಇವತ್ತು ರೂಮಿಂದಿದೆ, ಹಾಗಾಗಿ ಅದನ್ನು ಕ್ಲೀನ್ ಮಾಡಬೇಕೀಗ. ಕ್ಲೀನ್ ಮಾಡಿ ಇದನ್ನು ಮಾಡಬೇಕಾಗಿದೆ ಫ್ರೆಂಡ್ಸ. ರೇಷನ್ ಅಕ್ಕಿ ಕೂಡ ತಂದಿರಲಿಲ್ಲ ಯಜಮಾನ್ರು. ಶ್ರೇಯಾನೀಗ ಕಾಲೇಜಿಗೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ಸಿಕ್ಕಾಪಟ್ಟೆ ಮಳೆ ಐತಿ. ನಾನು ಫ್ಯಾನ್ ಹಾಕಿದ್ದೇನೆ, ಯಾಕಂದ್ರೆ ತಲೆ ಒದ್ದೆ ಇದೆ ಅಂಥೇಳಿ, ಒಂದು ಸ್ವಲ್ಪ ಆರಲಿ ಅಂಥೇಳಿ ಫ್ಯಾನ್ ಹಾಕಿರೋದು. ಅದಕ್ಕಾಗಿ ಈಗ ಫ್ಯಾನಿನ ಸೌಂಡ್ ಬರ್ತಾಯಿದೆ. ಮಳೆ ಕೂಡ ಇದೆ. ಶ್ರೇಯಾ ಮಳೆ ಇದೆ ಅಂಥೇಳಿ ಇವತ್ತೇನು ಹಾಕ್ಕೊಂಡಿದ್ದಾಳೆ ನೋಡಿರಿ, ರೈನ್ ಕೋಟು. ಅವ್ರ ಪಪ್ಪನ ರೈನ್ ಕೋಟ್ ಹಾಕೊಂಡು ಹೋಗ್ತಾ ಇದ್ದಾಳೆ. ಮತ್ತು ನಂದು ಮ್ಯಾಗಿಂದು ಅಂಗಿ ನಂದು ಹಾಕ್ತಾಯಿದ್ದಾಳೆ, ರೈನ್ ಪ್ಯಾಂಟ್ ಅವ್ರ ಪಪ್ಪಂದು ಹಾಕೊಂಡು ಹೋಗ್ತಾ ಇದ್ದಾಳೆ. ಯಾಕಂದ್ರೆ ರೈನ್ ಕೋಟ್ ಮೇಲಿಂದ ಅಷ್ಟು ಸರಿ ಇಲ್ಲ, ಅದು ಎಲ್ಲ ಚಂಡಿ ಮಾಡಿಬಿಡುತ್ತೆ, ಒದ್ದೆ ಆಗುತ್ತೆ. ಹಾಗಾಗಿ ಪ್ಯಾಂಟ್ ಕೂಡ ಹಾಕ್ತಾಯಿದ್ದಾಳೆ. ಕಾಲೇಜ್ ಡ್ರೆಸ್ ಎಲ್ಲ ಒದ್ದೆ ಆಗುತ್ತೆ ಅಂಥೇಳಿ. ಈಗ ಅವಳನ್ನು ಒಂದು ಸತಿ ತೋರಿಸ್ತೀನಿ ಬನ್ನಿ. ನಮ್ಮ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ ಹೇಳಿ. ಪ್ಲೀಸ್ ಹೊಸಬ್ರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಮಹಾಕಾಳಿ ಕೈ ರುಚಿನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋ ನೋಡಿ ಹೇಗಿದೆ ಅಂಥೇಳಿ ಅದಕ್ಕೂ ಕಮೆಂಟ್ ಹಾಕಿ ಫ್ರೆಂಡ್ಸ. ಯಾವುದಾದ್ರೂ ಹೊಸ ರೆಸಿಪಿ ನಿಮಗೆ ಬೇಕಂದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನಾನು ಆದಷ್ಟು ನಿಮಗೆ ಮಾಡಿ ತೋರಿಸ್ಲಿಕ್ಕೆ ಎರಡೂ ಚಾನಲಲ್ಲಿ ಟ್ರೈ ಮಾಡ್ತೀನಿ. ಹೀಗೆ ನಿಮ್ಮ ಸಪೋರ್ಟ್ ನಮ್ಗೆ ತುಂಬಾ ಮುಖ್ಯ ಇದೆ ಫ್ರೆಂಡ್ಸ. ವಿಡಿಯೋ ನೋಡಿ ಸಪೋರ್ಟ್ ಮಾಡಿ.
ಈಗ ಅವ್ರು ಹೋಗ್ತಾ ಇದ್ದಾರೆ, ತೋರಿಸ್ತೇನೆ ನಿಮಗೆ. ನೋಡ್ರಿ, ಮಳೆ ಐತೈತಿ. ಶ್ರೇಯಾ ಪ್ಯಾಂಟು ರೇನ್ ಕೋಟು ಹಾಕೊಂಡು ಹೊಂಟಾಳ ನೋಡ್ರಿ ಕಾಲೇಜಿಗೆ. ಸಿಕ್ಕಾಪಟ್ಟೆ ಮಳೆ ಇದೆ ಫ್ರೆಂಡ್ಸ್. ನೋಡಿ, ಮಳೆಯಾಗ ಹೊಂಟಾರ. ಬಾಯ್ ಶ್ರೇಯಾ. ಅವ್ರ ಅಪ್ಪನ ಪ್ಯಾಂಟ್ ಹಾಕೊಂಡಾಳ ಫ್ರೆಂಡ್ಸ, ಮತ್ತೆ ರೇನ್ ಕೋಟ್ ಹಾಕೊಂಡಾಳ. ರೇನ್ ಕೋಟ್ ಪ್ಯಾಂಟ ರೇನ್ ಕೋಟ್ ಹಾಕೊಂಡ್ ಹೊಂಟಾಳ. ಏನು ಮಾಡೋದು ಫ್ರೆಂಡ್ಸ್, ಮಳೆ ಇದೆ ಈ ಥರ. ನಾನು ರಂಗೋಲಿ ಹಾಕಿದ್ರೆ ಹೋಗ್ತಾ ಹೋಗುತ್ತೆ ಅದು. ರಂಗೋಲಿ ನಿಲ್ಲೋದೇ ಇಲ್ಲ ಬಾಗಿಲ ಹತ್ರ ಫ್ರೆಂಡ್ಸ್. ತುಳಸಿ ಕಟ್ಟಿ ಮುಂದಂತೂ ಏನೂ ನಿಲ್ಲೋದೇ ಇಲ್ಲ, ಮಳೆಗೆ ಹೋಗುತ್ತೆ. ಬೆಳಗ್ಗೆ ಹಾಕಿದೆ, ಮಳೆ ಇಲ್ಲ ಅಂಥೇಳಿ ಬಂದ್ಬಿಡ್ತು, ಎಲ್ಲ ಹೋಯ್ತದು. ಇಲ್ಲಿದು ಮಾತ್ರ ಇದೆ ನೋಡಿ, ಇದು ಹೋಗುತ್ತೆ ಸದ್ಯಕ್ಕೆ ಫ್ರೆಂಡ್ಸ. ಈಗ ನಂದು ಸ್ವಲ್ಪ ಕೆಲಸ ಇದೆ, ಕೆಲಸ ಮಾಡ್ತೇನೆ ಬೇಗ ಬೇಗ. ನಿಮಗೆ ಮತ್ತೆ ಸಿಗ್ತೇನೆ ನಾನು. ಈಗ ಸ್ವಲ್ಪ ಇದು ಇದೆ, ಕೆಲಸ ಇದೆ ಸಿಕ್ಕಾಪಟ್ಟೆ, ಹಾಗಾಗಿ ಮಾಡಿದ ಮೇಲೆ ಸಿಗ್ತೇನೆ. ನೋಡಿ, ಸಾಯಂಕಾಲ ಆಗಿದೆ ಈಗ. ಶ್ರೇಯಾ ಕೂಡ ಬರೋ ಟೈಮ್ ಆಯಿತು ಫ್ರೆಂಡ್ಸ್. ನಾನು ಇಲ್ಲಿ ಏನು ಮಾಡ್ತಾ ಇದ್ದೀನಪ್ಪ ಅಂತಂದರೆ, ವಡೆ ಮಾಡ್ತಾ ಇದ್ದೀನಿ. ಯಾವುದ್ರದ್ದು ವಡೆಪ್ಪ ಅಂತಂದರೆ, ನಾನು ವಡೆ ಅಂದ್ರೆ ಇದ್ರದ್ದು ಯಾವ್ದಪ್ಪ ನೆನ್ಪು ಹಾರ್ತಾ ಇದೆ ನೋಡಿ ನನಗೂ ಕೂಡ, ಬಾಂಬೆ ರವೆದು ವಡೆ. ಈಗ ಮಳೆ ಕೂಡ ಬರ್ತಾ ಇದೆ ಹೊರಗಡೆ ನೋಡಿ, ಮಳೆ ಇದೆ ಹೊರಗಡೆ, ಸೌಂಡ್ ಕೇಳಿಸ್ತಿರ್ಬೋದು ನಿಮಗೂ ಕೂಡ. ಈಗ ಶ್ರೇಯಾ ಬರೋ ಟೈಮ್ ಆಯಿತು. ಇದು ಸ್ವಲ್ಪ ವಡೆ ಮಾಡಮ್ಮ ಅಂತ ಹೇಳಿ ಹೋಗಿದ್ಲು. ಹೋಗುವಾಗ ಮಳೆಗೆ ಏನಾದರೂ ಬಿಸಿ ಬಿಸಿ ಈ ಥರ ಕರುಮ್ ಕುರುಮ್ ತಿನ್ನುವಂಥದ್ದು ಮಕ್ಳಿಗೆ ಬೇಕನ್ಸುತ್ತಲ್ಲ ಫ್ರೆಂಡ್ಸ್, ಅದಕ್ಕಾಗಿ ಅದನ್ನ ಮಾಡ್ತಾ ಇದ್ದೀನಿ ಶ್ರೇಯನಿಗೆ. ಈಗ ಶ್ರೇಯಾಗಾಯ್ತು, ಎಲ್ಲರಿಗೂ ಆಗುತ್ತೆ. ಹಾಗಾಗಿ ಈಗ ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿದೆ ನೋಡಿ, ಗರಿ ಗರಿಯಾಗಿ ಚೆನ್ನಾಗಿದೆ. ಇದು ಟೇಸ್ಟಿಯಾಗಿರುತ್ತೆ. ಇದರೊಟ್ಟಿಗೆ ಹೋಟೆಲ್ನಲ್ಲಿ ಚಟ್ನಿ ಕೂಡ ಕೊಡ್ತಾರೆ. ನಾನೇನು ಚಟ್ನಿ ಮಾಡಿಲ್ಲ, ಏನಿಲ್ಲ. ಬಂದವಳು ಸ್ವಲ್ಪ ಚಹಾ ಮಾಡ್ಕೊಡ್ತೀನಲ್ಲ, ಅದರೊಟ್ಟಿಗೆ ತಿಂತಾಳೆ ಅಂಥೇಳಿ ಅಷ್ಟೇ ಒಂದು ಕಪ್ ರವೇದು ಮಾಡ್ತಾಯಿದ್ದೀನಿ. ಒಂದು 8 ಏನೋ ಆಗಿದಾವೆ ಅಷ್ಟೇ, ಅದಕ್ಕಾಗಿ ಅದರದ್ದೇ ಮಾಡ್ತಾಯಿದ್ದೀನಿ ನೋಡಿ. ತುಂಬ ಚೆನ್ನಾಗಿ, ತುಂಬ ಗರಿ ಗರಿಯಾಗಿ ಚೆನ್ನಾಗಿ ಬರ್ತವೆ ಇವು. ಟೇಸ್ಟ್ ಕೂಡ ಸೂಪರ್ ಆಗಿರುತ್ತೆ. ಹೋಟೆಲ್ನಲ್ಲಿ ಯಾವ ಥರ ಮಾಡ್ತಾರೆ ನೋಡಿ, ಅದೇ ಥರ. ಹಾಗಾಗಿ ಈಗ ಮಾಡ್ತಾ ಕೂತಿದ್ದೇನೆ ಫ್ರೆಂಡ್ಸ. ಇನ್ನು ಮಧ್ಯಾಹ್ನ ಇವತ್ತು ನಾನು ಏನೋ ಒಂದು ಸ್ವಲ್ಪ ಇದು ಮಾಡಿಲ್ಲ, ರೆಸಿಪಿ ಒಂದು ಮಾಡಿದ್ದೆ, ಶೇರ್ ಮಾಡ್ಕೋತೇನೆ ನಿಮ್ಮೊಟ್ಟಿಗೆ ಅದನ್ನು ರೆಸಿಪಿ. ನಾನು ಒಬ್ಬಳೇ ಇರೋದ್ರಿಂದ ಇವತ್ತು ಮಧ್ಯಾಹ್ನ ಮನೆಯಲ್ಲಿ ಯಾರೂ ಇರಲಿಲ್ಲ. ಶ್ರೇಯಾ ಕಾಲೇಜಿಗೆ ಹೋಗಿದ್ದಾಳೆ, ಯಜಮಾನ್ರು ಏರ್ಪೋರ್ಟ್ಗೆ ಹೋಗಿದ್ದಾರೆ ಫ್ರೆಂಡ್ಸ್. ಬೆಳಗ್ಗೆನೆ ಬಂದಿಲ್ಲ ಅವರು, ಊಟಕ್ಕೆಲ್ಲ ಬರಲಿಲ್ಲ.
ನೋಡಿ ಎಷ್ಟು ಚೆನ್ನಾಗಿ, ಸ್ವಲ್ಪ ಲೇಟಾಗಿ ಕರಿಯುತ್ತೆ ಕರಿಯುವಾಗ ಇದು ನಮಗೆ. ಯಾಕಂದರೆ ರವೆ ಇರೋದ್ರಿಂದ, ನಾವು ಮೊಸರಲ್ಲಿ ಕಲಸಿರೋದ್ರಿಂದ ಸ್ವಲ್ಪ ಲೇಟಾಗುತ್ತೆ. ಆದರೂ ಸಾಫ್ಟಾಗಿ ಗರಿ ಗರಿಯಾಗಿ ಚೆನ್ನಾಗಿ ಬರುತ್ತೆ. ಇದರೊಟ್ಟಿಗೆ ಹುರಿಗಡಲೆ ಚಟ್ನಿ, ಅಂದರೆ ಪುಟಾಣಿ ಚಟ್ನಿ ಇರಬೇಕು. ಹೋಟೆಲ್ನಲ್ಲಿ ಕೊಡ್ತಾರೆ ನೋಡಿ, ತಿಳುವಂಥ ಪುಟಾಣಿ ಚಟ್ನಿ ತುಂಬ ಟೇಸ್ಟಿಯಾಗಿರುತ್ತೆ. ಆ ಥರದ್ದೆಲ್ಲ ಮಾಡ್ಕೊಂಡು ತಿಂದರೆ. ನಾನೇನು ಮಾಡಿಲ್ಲ ಫ್ರೆಂಡ್ಸ, ಯಾಕಂದರೆ ಚಟ್ನಿ ತಿನ್ನೋದು ಶ್ರೇಯಾ ಒಬ್ಬಳೇ, ನಾನು ಸ್ವಲ್ಪ ತಿಂತೇನೆ. ಆದರೆ ಜಾಸ್ತಿ ಮಾಡಿಲ್ಲ, ಸ್ವಲ್ಪ ಮಾಡಿದ್ದೇನೆ. ಸಾಯಂಕಾಲ ಚಹಾ ಕುಡಿತಿರ್ತಾರಲ್ಲ ಯಜಮಾನ್ರು, ಈಗ ಡ್ರೈವಿಂಗ್ ಹೋಗಿದ್ದಾರೆ ಮಳೆಯಲ್ಲಿ, ಬಂದು ಚಹಾದೊಟ್ಟಿಗೆ ಆದರೆ ಎರಡೆರಡು ಸಾಕಂತೇಳಿ ಅಷ್ಟೇ ಮಾಡ್ತಾಯಿದ್ದೀನಿ, ಜಾಸ್ತಿ ಏನಿಲ್ಲ ನೋಡಿ. ಈಗ ಇಲ್ಲಿ ಕರೆದಿದೆ, ತೆಗಿತಾ ಇದ್ದೀನಿ ನೋಡಿ. ಸ್ವಲ್ಪ ಇದು ಕರಿಯುವಾಗ ಕೂಡ ಲೇಟ್ ಆಗುತ್ತೆ. ರವೆ ಅಂದರೆ ತುಂಬ ಹೊತ್ತು ನಾವು ನೆನೆಸಿರೋದ್ರಿಲ್ಲ, ಹಾಗಾಗಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದ್ದಾವೆಲ್ಲ. ಇದನ್ನು ಬಿಟ್ಟು ಸ್ವಲ್ಪ ಹೊರಗೆ ಹೋಗಿದ್ದೆ, ಕರಿತದೆ ಅಂಥೇಳಿ ಸ್ವಲ್ಪ ಬ್ಲ್ಯಾಕ್ ಆಯಿತು, ಜಾಸ್ತಿ ಕರೆದ್ಬಿಟ್ಟಿದ್ದೆ ಅದು. ಅದು ಇನ್ನೊಂದು ಕರೆಕ್ಟಾಗಿ ಕರೆದಿದೆ, ಸ್ವಲ್ಪ ಲೇಟ್ ಆಗುತ್ತೆ ಇದು ಕರಿಯುವಾಗ ಅಂಥೇಳಿ ಹೊರಗಡೆ ಹೋದೆ ಫ್ರೆಂಡ್ಸ್. ಮಳೆ ಅಂತೂ ಸಿಕ್ಕಾಪಟ್ಟೆ ಮಳೆ ಇದೆ, ಏನು ಮಾಡಬೇಕು ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಮಳೆಯಿಂದ ಹೊರಗಡೆ ಹೋಗ್ಲಿಕ್ಕೂ ಆಗ್ತಾ ಇಲ್ಲ. ಫುಲ್ ಕಿಟಕಿ ಹಾಕಿದರೆ ಇದು ಆಗುತ್ತೆ, ಓಪನ್ ಮಾಡಿದರೆ ಗಾಳಿ ಬರುತ್ತೆ, ಏನು ಮಾಡೋದು ನೋಡಿ. ಹಾಗಾಗಿ ಈಗ ನೋಡಿ ನಮ್ಮದು ಬಾಂಬೆ ರವೆದ್ದು ಅಂದರೆ ಉಂಡೆ, ಇದು ಏನು ಮಾಡ್ತಾರಪ್ಪ ರವೆ ಉಂಡೆ ಎಲ್ಲ ಮಾಡ್ತೀವಿ ನೋಡಿ, ಅದರದ್ದು ವಡೆ ಮಾಡಿದ್ದೇನೆ. ತುಂಬ ಚೆನ್ನಾಗಿದೆ. ಹೇಗೆ ಬಂದಿದೆ ಅಂತ ಹೇಳಿ ಕೂಡ ಕಮೆಂಟ್ ಮಾಡಿ ಹೇಳಿ ಫ್ರೆಂಡ್ಸ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ. ವಿಡಿಯೋ ಫುಲ್ ನೋಡಿ, ಸ್ಕಿಪ್ ಮಾಡಿ ನೋಡಬೇಡಿ. ಮತ್ತು ಏನು ಗೊತ್ತಾ, ಫುಲ್ ವಿಡಿಯೋ ನೋಡಿರೋದಿಲ್ಲ, ಸ್ವಲ್ಪ ನೋಡಿರ್ತೀರಿ. ಹಾಗಾಗಿ ಯಾಕೋ ಈಗ ಇತ್ತೀಚೆಗೆ ವ್ಯೂಸು ಕೂಡ ಸರಿಯಾಗಿ ಬರ್ತಾ ಇಲ್ಲ. ಆ ಚಾನಲು ಮೋನ ಆದಾಗಿಂದ ಅದಕ್ಕೂ ಸರಿಯಾಗಿ ಬರ್ತಾ ಇಲ್ಲ, ಯಾಕೆ ಅಂತೇಳಿ ಗೊತ್ತಿಲ್ಲ. ಆ ಚಾನಲ್ ಮೋನ ಆಗೋಕ್ಕಿಂತ ಮುಂಚೆ ಎಷ್ಟು ಚೆನ್ನಾಗಿ ಬರ್ತಿತ್ತು. ಫ್ಯಾನ್ ಹಾಕ್ತೀನಿ, ಸೆಕೆ ಆಗ್ತಾಯಿದೆ. ವ್ಯೂಸು ಮುಂಚೆ ಮೋನ ಆಗೋಕ್ಕಿಂತ ಮುಂಚೆ ಎರಡೂ ಚಾನಲಿಗೆ ತುಂಬ ಚೆನ್ನಾಗಿ ಬರ್ತಿತ್ತು ಫ್ರೆಂಡ್ಸ್. ನಂದು ಇದು ಪ್ರೇಮ ಲಾಗ್ಸಿಗೂ ಅಷ್ಟೇ ಚೆನ್ನಾಗಿ ಬರ್ತಿತ್ತು, ಆ ಚಾನಲ್ಗೂ ಅಷ್ಟೇ ಚೆನ್ನಾಗಿ ಬರ್ತಿತ್ತು ನೋಡಿ. ಎಂತ ಗೊತ್ತಿಲ್ಲ, ಮೋನ ಆದ ತಕ್ಷಣ ವ್ಯೂಸೇ ಬರಲ್ಲ ನನ್ನ ಚಾನಲ್ಗೆ. ಏನು ಪ್ರಾಬ್ಲಮ್ ಅನ್ನೋದೇ ಗೊತ್ತಿಲ್ಲ ನೋಡಿ. ನೋಡಿ ಈಗ ಇದು ಕೂಡ ಆಯಿತು ಫ್ರೆಂಡ್ಸ, ತೆಗಿತೇನೆ ಈಗ ಇದನ್ನು ಕೂಡ. ನೋಡಿ ಸೈಡಿಗೆಲ್ಲ ಗರಿ ಗರಿ, ಮಿಡ್ಲಲ್ಲಿ ಒಳಗಡೆ ಸಾಫ್ಟಾಗಿ ಚೆನ್ನಾಗಿ ಬಂತು. ಈರುಳ್ಳಿ ಸ್ವಲ್ಪ ತೇಲ್ತಾವೆ ಇದರಲ್ಲಿ, ಸೈಡಿಗೆಲ್ಲ ಇದ್ದರೆ ಬಿಟ್ಟಿರ್ತಾವೆ ನೋಡಿ, ಅವು ತಗೊಂಡ್ಬಿಡ್ಬೇಕು. ಸ್ವಲ್ಪ ಈರುಳ್ಳಿ ಇದಕ್ಕೆ ಜಾಸ್ತಿನೇ ಬೇಕು. ಈಗ ನಾನು ಇದೆಲ್ಲ ಮಾಡಿದ ಮೇಲೆ ನಿಮಗೆ ತೋರಿಸ್ತೇನೆ ಫ್ರೆಂಡ್ಸ.
ನೋಡಿ ವಡ, ರವೆ ವಡ ಎಷ್ಟು ಚೆನ್ನಾಗಿ ಬಂದಿದೆ ಫ್ರೆಂಡ್ಸ. ನಾನೀಗ ಒಂದು ಕಟ್ ಮಾಡಿ ಕೂಡ ತೋರಿಸಿದೆ ನೋಡಿ, ಸೌಂಡ್ ಕೇಳ್ತಿರ್ಬೋದಲ್ಲ, ತುಂಬ ಚೆನ್ನಾಗಿ ಬಂದಿದ್ದಾವೆ, ಸಖತ್ತಾಗಿದ್ದಾವೆ, ಟೇಸ್ಟ್ ಮಾತ್ರ ಸೂಪರಾಗಿದೆ. ನಾನು ಒಂದು ತಿಂದೆ, ಈಗ ಶ್ರೇಯ ಇನ್ನೂ ಬಂದಿಲ್ಲ. ಇಷ್ಟು ಮಾಡಿದ್ದೀನಿ ನಾನು ಇವತ್ತು ಸಾಯಂಕಾಲಕ್ಕೆ. ಅಂದರೆ ಜಾಸ್ತಿ ಏನು ಮಾಡ್ಲಿಕ್ಕೆ ಹೋಗಲಿಲ್ಲ ಫ್ರೆಂಡ್ಸ. ಶ್ರೇಯ ಏನಾದರೂ ಸಾಯಂಕಾಲ ಶಾಲೆಯಲ್ಲಿ ಅನ್ನ ಸಾರು ತಿಂದಿರ್ತಾಳಲ್ಲ, ಒಂಥರ ಇದಾಗಿಬಿಟ್ಟಿರುತ್ತೆ ಅವಳಿಗೆ. ಹಾಗಾಗಿ ಸಾಯಂಕಾಲ ಏನಾದರೂ ಒಂಥರ ಇಷ್ಟೇ ಸ್ವಲ್ಪ ಮಾಡಿದ್ರೂ ಅಷ್ಟೇ ಒಂದು ಹೊತ್ತಿಗೆ ಆಗುತ್ತೆ ಅಂಥೇಳಿ ಮಾಡಿದ್ದೀನಿ. ಈಗ ಬಂದು ಚಹಾದೊಟ್ಟಿಗೆ ತಿಂತಾಳೆ. ಮತ್ತು ರಾತ್ರಿ ಅಡುಗೆ ಕೂಡ ಮಾಡಬೇಕು ಏನಾದರೂ ಸ್ವಲ್ಪ. ನೋಡ್ತೀನಿ, ಏನು ಮಾಡಿಲ್ಲ, ಏನಾದರೂ ಸ್ವಲ್ಪ ಅಡುಗೆ ಮಾಡಬೇಕು ಫ್ರೆಂಡ್ಸ. ಈಗ ಟೈಮ್ ತುಂಬ ಆಗಿದೆ. ಅವಳು ಇದಕ್ಕೆ ಹೋಗಿದ್ದಾಳೆ, ಹೇಳ್ತೀನಿ ಫ್ರೆಂಡ್ಸ. ಏನು ಗೊತ್ತಾ, ಸಿಕ್ಕಾಪಟ್ಟೆ ಮಳೆ ಇದೆ ಇವತ್ತು. ಮಳೆ ಒಟ್ಟಿಗೆ ನನಗೆ ನೋಡಿ ಗ್ಯಾಸ್ ಮುಂದೆ ನಿಂತರು ಇಷ್ಟು ಸೆಕೆ ಆಗ್ಲಿಕ್ಕೆ ಸ್ಟಾರ್ಟ್ ಆಯಿತು. ಬೆಳಗ್ಗೆ ಬೇರೆ ತಲೆ ತೊಳ್ಕೊಂಡಿದ್ದೆಲ್ಲ, ಅದಷ್ಟು ಎಲ್ಲ ಚಂಡಿಯಾಗಿದೆ. ತಲೆ ತೊಳ್ಕೊಂಡ್ರೆ ನನಗೆ ಶೀತ ಆಗುತ್ತೆ, ಬಿಸಿನೀರಿಂದ ತೊಳ್ಕೊಂಡ್ರೆ ಶೀತ ಆಗುತ್ತೆ ಫ್ರೆಂಡ್. ಈಗ ಅದೇ ನೋಡಿ ಸ್ವಲ್ಪ ಎಣ್ಣೆಯಲ್ಲಿ ಕೂಡ ಕರೆದ್ನೆಲ್ಲ, ಅದಷ್ಟು ಎಲ್ಲ ಕುಡಿಯೋದಾಯ್ತು. ಈಗ ಶ್ರೇಯಾ ಬರ್ತಾಳೆ ಫ್ರೆಂಡ್ಸ್. ಈಗ ಎಲ್ಲಿಂದ ಅಂದರೆ ಅಮ್ಮರ ಮನೆಯಿಂದ ಬರ್ತಾಳೆ. ಅವಳು ಕಾಲೇಜ್ ಬಿಟ್ಟಿರುತ್ತೆ, ಅಮ್ಮರ ಮನೆಗೆ ಹೋಗಿ ಬರ್ತಾ ಇದ್ದಾಳೆ. ಅವಳದಿಗೆ ಸ್ವಲ್ಪ ಬುಕ್ಸ್ ಬೇಕಿತ್ತು, ಯಾವ್ಯಾವುದನ್ನು ಅದು ಬುಕ್ಸು ಈಗ ಆಲ್ರೆಡಿ ಎಲ್ಲಿ ಸಿಕ್ಕಿರಲಿಲ್ಲ ನಮಗೆ, ತುಂಬ ಕಷ್ಟ ಆಗಿತ್ತು. ತುಂಬ ಜನರನ್ನು ಕೇಳಿದ್ವಿ, ತುಂಬ ಕಷ್ಟ ಆಗಿತ್ತು ಎಲ್ಲೆಲ್ಲೇ ಕೇಳಿ. ಕಡೆಗೆ ಈಗ ಹೈದ್ರಾಬಾದಲ್ಲ ಚೆನ್ನೈಯಿಂದ ಆರ್ಡ್ರ್ ಮಾಡಿದ್ದಾರೆ ನಮ್ಮ ಅಮ್ಮರ ಮಗಳು, ಅವರು ಪ್ರೊಫೆಸರೇ. ಅವರು ಆರ್ಡ್ರ್ ಮಾಡಿದ್ದು ಇವತ್ತು ಬಂದಿದೆ ಅದು ಆಲ್ರೆಡಿ. ಶ್ರೇಯಾ ಅಲ್ಲೇ ಅಮ್ಮರ ಮನೆಯಿಂದ ಬರುವಾಗ ಹೋಗಿ ತೊಗೊಂಬರ್ತೀನಿ ಅಂದಾಳೆ. ಅಂದರೆ ಅದು 7 ಬುಕ್ಸ್ ಏನೋ ಇದೆ, ಅದು ಯಾವುದು ಅವಳಿಗೆ ಬೇಕು ನೋಡಿ, ಹಾಗಾಗಿ ಯಾವುದು ಬೇಕು ಅದನ್ನು ಇಟ್ಕೋತಾಳೆ, ಬೇಡ ಅದದ್ದು ರಿಟರ್ನ್ ಮಾಡ್ತೇನೆ ಅಂತ ಹೇಳಿದಾಳೆ. ಈಗ ನಾನು ಬಂದು ತೊಗೊಂಡೋಗಂದ್ರೆ ನನಗೇನು ಅಷ್ಟು ಗೊತ್ತಾಗಲ್ಲ, ಬುಕ್ಸ್ ಅವಳಿಗೆ ಗೊತ್ತಲ್ಲ, ಅದು ಬುಕ್ಸು ಅವಳಿಗೆ ಗೊತ್ತು ಫ್ರೆಂಡ್ಸ್, ನನಗೆ ಗೊತ್ತಿಲ್ಲ. ಫ್ಯಾನ್ ಹಾಕಿದ್ದೇನೆ, ಕೂದಲೆಲ್ಲ ಹಾರಾಡ್ತಾಯಿದೆ. ಅದಕ್ಕಾಗಿ ನಾನು ಶ್ರೇಯಾ ಬರ್ತಾಳಮ್ಮ ಅಂತ ಹೇಳಿದ್ದೇನೆ. ಈಗ ಕಾಲ್ ಮಾಡಿದರು, ಹಾಗೆ ಶ್ರೇಯಾ ಮತ್ತು ಅವ್ರ ಪಾಪ ಹೋಗಿ ತೊಗೊಂಬರ್ತಾರೆ ಫ್ರೆಂಡ್ಸ. ಮಳೆ ಇದೆ, ಈಗ ನಾನು ಕೂಡ ಹೋದ್ರೆ ಫುಲ್ ಒದ್ದೆ ಆಗುತ್ತೇನೆ. ಸಾರಿ, ಒದ್ದೆ ಅಂದರೆ ತುಂಬ ಜನರಿಗೆ ಗೊತ್ತಾಗಲ್ಲ, ಅಂದರೆ ಏನಪ್ಪ ಅಂದರೆ ತೋರ್ಸ್ಕೊತೇನೆ ಮಳೆಗೆ ಅಂಥೇಳಿ. ಹಾಗಾಗಿ ಈಗ ಅದಕ್ಕೆ ಶ್ರೇಯಾ ಮತ್ತು ಅವ್ರ ಪಾಪ ಹೋಗಿ ತೊಗೊಂಬರ್ತಾರೆ. ಯಾವ ಬುಕ್ಸ್ ಅಂಥೇಳಿ ಬಂದ ಮೇಲೆ ನಿಮಗೆ ನಾನು ತೋರಿಸ್ತೇನೆ ಫ್ರೆಂಡ್ಸ. ಚಾಕ್ ಇಡಬೇಕಂದೆ 6, ಈಗ 6:15 ಆಯ್ತು ಅಷ್ಟೇ. ಅದಕ್ಕೆ ಬೇಡ, ಅವಳು ಬಂದ ಮೇಲೆ ಎಲ್ಲರಿಗೂ ಸೇರಿ ಮಾಡಿದರೆ ಆಯಿತು. ಯಜಮಾನ್ರು ಕೂಡ ಫೋನ್ ಮಾಡಿದರು, ಬರ್ತೇನೆ ಈಗ ಅಂತೇಳಿ. ಶ್ರೇಯಾನ ಕರ್ಕೊಂಡು ಬರ್ತಾರೆ ಈಗ 6:30 ಅಂದರೆ. ಹಾಗಾಗಿ ಅವಾಗ ಬಂದಮೇಲೆ ಅವು ಯಾವ ಬುಕ್ಸು ಏನು ಅಂಥೇಳಿ ತೋರಿಸ್ತೀನಿ ಫ್ರೆಂಡ್ಸ. ವಡಾ ರೆಸಿಪಿ ಇವತ್ತು ಬರಲ್ಲ ಫ್ರೆಂಡ್ಸ, ನಾನು ಏನಾದರೂ ವಿಡಿಯೋ ಲೆಂತಿ ಇಲ್ಲ ಅಂದರೆ ಸ್ವಲ್ಪ ರೆಸಿಪಿ ಹಾಕ್ತೇನೆ ಫ್ರೆಂಡ್ಸ. ಹಾಗಾಗಿ ಈಗ ವಡಾದು ಇವತ್ತು ಇಷ್ಟೇ ತೋರಿಸ್ತೇನೆ. ವಡ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಕೂಡ ಮಾಡಿ ಪ್ಲೀಸ್. ಹೊಸಬ್ರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ನೋಡಿದ ತಕ್ಷಣ ಒಂದು ಲೈಕ್ ಮಾಡಿ. ಏನಾದರೂ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳಿದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಮತ್ತು ಮಾಂಕಾಳಿ ಕೈ ರುಚಿಯಲ್ಲಿ ಯಾವುದಾದ್ರೂ ಹೊಸ ರೆಸಿಪಿ ಬೇಕಂದರೆ ಕಮೆಂಟ್ ಮಾಡಿ ಹೇಳಿ, ನಾನು ಮಾಡಿ ಹಾಕಲಿಕ್ಕೆ ಟ್ರೈ ಮಾಡ್ತೇನೆ. ವಿಡಿಯೋ ನೋಡಿ ಫುಲ್ಲು. ಈಗ ನಮ್ಮದು ಅದು ಕೂಡ ಮೌನ ಆಗಿದೆ. ನಿಮ್ಮ ಸಪೋರ್ಟ್ ತುಂಬ ಮುಖ್ಯ ಇದೆ ಫ್ರೆಂಡ್ಸ್. ಅದರಲ್ಲಿ ನಾನು ಯಾವುದನ್ನು ಈ ಥರ ಹೇಳ್ಕೊಳ್ಳಿಕ್ಕಾಗಲ್ಲ, ಯಾಕಂದರೆ ಅದು ಅಡುಗೆ ಚಾನಲ್ ಇರೋದ್ರಿಂದ ಅಲ್ಲಿ ಅಡುಗೆ ಮಾತ್ರ ಮಾಡಿ ಹಾಕ್ಲಿಕ್ಕೆ ಸಾಧ್ಯ ಆಗುತ್ತೆ ಫ್ರೆಂಡ್ಸ್. ಇವತ್ತಿನ ವಿಡಿಯೋ ಹೇಗಿದೆ ಅಂತೇಳಿ ಕಮೆಂಟ್ ಮಾಡಿ ಹೇಳಿ ಫ್ರೆಂಡ್ಸ್. ಆವಾಗಲೇ ಶ್ರೇಯಾ ಬುಕ್ಸ್ ತೊಗೊಂಬರ್ತಾಳೆ ಅಂತ ಹೇಳಿದ್ನೆಲ್ಲ, ಬುಕ್ಸ್ ಬಂದ ನೋಡಿ. ಈಗ ಬುಕ್ಸ್ ಇಲ್ಲೇ ಓಪನ್ ಮಾಡ್ತಾ ಇದ್ದಾಳೆ ಅವಳು, ಮನೆಗೆ ತಂದಿದ್ದಾಳೆ. ಎಷ್ಟು 7 ಬುಕ್ಸ್ ಅಂತ ಹೇಳಿದ್ದೀವಿ, ಎಷ್ಟು ಬುಕ್ಸ್ ಬಂದವು ನೋಡಬೇಕೀಗ. ಆನ್ಲೈನಲ್ಲಿ ಬುಕ್ ಮಾಡಿದ್ದಾರೆ, ತೋರಿಸ್ತೇನೆ.
ಮತ್ತೆ ಪ್ಯಾಕ್ ಮಾಡೋಂಗಿರ್ಬೇಕು ಮತ್ತೆ.
ಅಷ್ಟೇ ಕರೆಕ್ಟಾಗಿ ಕಟ್ ಮಾಡಿ ಅಂದ್ರೆ ಫ್ರೆಂಡ್ಸ, ಯಾಕಂದರೆ ಅದೆಲ್ಲ ಕವರ್ ಹಾಳು ಮಾಡಿಬಿಟ್ರೆ ಏನಾದರೂ ಪ್ರಾಬ್ಲಮ್ ಇದ್ದರೆ ರಿಟರ್ನ್ ಕಳಿಸ್ಲಿಕ್ಕೆ ಬರೋದಿಲ್ಲ ಅಂಥೇಳಿ. ಹಾಗಾಗಿ ನೋಡಿ ಅಲ್ಲಿ, ಹಾಂ ಅಷ್ಟೇ. ಎಷ್ಟು ಬಂದವು? 3 ಬಂದವ. ಹಾಂ, 3 ಬುಕ್ ಕೊಟ್ಟಿರ್ಬೇಕಾ, 3 ಬಂದವು. ಬಿಲ್ ಅದು. ನೋಡಿ ಬಿಲ್ ಬಂದಿದೆ. ಎಷ್ಟಿದೆ ಅದಕ್ಕೆ?
719.
19, 700 19.
19.
ನೋಡಿ 3 ಬುಕ್ಸಿಗೆ. ಅವು ಇನ್ನೂ ಎಷ್ಟು, 4 ಬುಕ್ಸ್ ಬುಕ್ ಮಾಡಿಲ್ಲ ಅವರು. ಇನ್ನು ಹೇಳಬೇಕು ಫ್ರೆಂಡ್ಸ್, ಅವು ನೋಡಬೇಕು. ಇವು ಯಾವುದು?
JEE study material.
ಹಾಂ ನೋಡಿ, JEE ಅಂತೆ. ಕರೆಕ್ಟ್ ಇದೆಯಲ್ಲ ಬುಕ್ಸು? ರಿಟರ್ನ್ ಕೊಡೋ ಯಾವಿಲ್ಲಲ್ಲ, ಕರೆಕ್ಟ್ ಇದೆ ನೋಡು, ನೋಡಿ ಇದನ್ನು ಮಾಡು.
ಸರಿ.
ನೋಡಿ ಇಲ್ಲಿ ಈಕಿ ಬುಕ್ಸ್ ಓದಲಿ ಫ್ರೆಂಡ್ಸ. ಇಲ್ಲಿ ನೋಡಿ ಯಜಮಾನ್ರು ಫುಲ್ ಚಂಡಿ ಈಗ ಬಂದಾರು, ಒದ್ದೆ ಆಗ್ಯಾರ. ಈಕಿನ ಕರ್ಕೊಂಬರ್ಲಿಕ್ಕೆ ಹೋಗಿ ಇವರು ಒದ್ದೆ ಆಗ್ಯಾರು. ಈಗ ಡ್ರೆಸ್ ಕಳಿ ಅಂದ್ರೆ ಈಗ ಹೊರಗಡೆ ಮತ್ತೆ ಹೀಗೆ ಹೋಗ್ತಾ ಇದ್ದಾರೆ ನೋಡಿ ಇವರು. ಎದಕ್ಕೆ ಹೊಂಟೀರೀಗ?
ಅಮ್ಮ ಲೈಟ್ ಹಾಕ್ಲಿಕ್ಕೆ.
ಲೈಟ್ ಹಾಕ್ಲಿಕ್ಕೆ ಹೊಂಟಾರ ಫ್ರೆಂಡ್ಸ್. 7 ಗಂಟೆಗಿದೆ ಈಗ ಸಾಯಂಕಾಲ.
ನಮ್ಮ ಅಮ್ಮಾರಿಲ್ಲ ಅವರು.
ಅವರಿಲ್ಲ, ಅವ್ರ ಮನೆಗೆ ಈಗ ಲೈಟ್ ಹಾಕಿ ಬರ್ಬೇಕು. ಯಜಮಾನ್ರು ಹೋಗಿ ಬೆಳಗ್ಗೆ ತೆಗಿಬೇಕು, ಸಾಯಂಕಾಲ ಲೈಟ್ ಹಾಕ್ಬೇಕು. ನೋಡಿ ನಮ್ಮ ಡ್ಯೂಟಿ ಇದು ಅಲ್ಲ ರೀ.
ಹೌದಮ್ಮ.
ಆಯ್ತು, ಹೋಗಿ ಬರ್ರಿ, ಬೇಗ ಬರ್ರಿ. ಬರೋಷ್ಟರಲ್ಲಿ ನೀರು ಕಾಯಿಸಿರ್ತೀನಿ.
Okay okay.
ಬಂದು ಸ್ನಾನ ಮಾಡಿರಿ, ಅದು ಮತ್ತೆಲ್ಲ ಶೀತ ಆಕೈತೆ ನೋಡ್ದವ್ರು.
ಓಕೆ.
ಆಯಿತಾ?
ಓಕೆ ಅಮ್ಮ.
ಸರಿ. ಇಲ್ಲಿ ಕೊತ್ತಂಬರಿ ಸೊಪ್ಪು ತಂದಾರ ನೋಡ್ರಿ ಯಜಮಾನ್ರು. ಕೊತ್ತಂಬರಿ ಸೊಪ್ಪು ನಾನೇನು ಹೇಳಿರಲಿಲ್ಲ, ಮನೇಲಿ ಖಾಲಿ ಆಗಿತ್ತು, ಆದರೂ ಅವ್ರಿಗೆ ಗೊತ್ತಾಗಿದೆ. ಹೇಗೆ ಕನಸು ಬಿತ್ತಾರೆ.
ನೋಡಿ, ಕೊತ್ತಂಬರಿ ಸೊಪ್ಪು ತೊಗೊಂಬಂದಿದ್ದಾರೆ ಫ್ರೆಂಡ್ಸ್. ಇದನ್ನು ಬಿಡಿಸ್ಬೇಕೀಗ. ಚಾ ಕುದಿಲಿಕ್ಕೆ ಇಟ್ಟಿನ, ಬೇಗ ಬನ್ನಿ ಹೋಗಿ.
ಕನಸು ಬಿತ್ತಮ್ಮ, ತೊಗೊಂಬಂದೆ.
ಹೌದಾ? ಮನೇಲಿ ಸೊಪ್ಪಾಗಿತ್ತು ಫ್ರೆಂಡ್ಸ, ನಾನು ಅವ್ರಿಗೆ ಹೇಳಿರಲಿಲ್ಲ. ಆದರೂ ಯಾರೋ ಅಮ್ಮರಿಗೆ ತರಕಾರಿ ತರ್ಲಿಕ್ಕೆ ಹೋಗಿದ್ರಂತ, ಅವಾಗ ತೊಗೊಂಬಂದಾರ ನೋಡಿ. ಇರಲಿ, ನನಗೂ ಸೊಪ್ಪಿರಲಿಲ್ಲ. ಇವರು ಇಲ್ಲಿ ಕೂತಿದ್ದಾರೆ, ಚಳಿ ಹತ್ತಿದೆ ಅಂತೆ ಫುಲ್ಲು. ಅವರು ಕೂಡ ತೋರ್ಸ್ಕೊಂಬಂದಿದ್ದಾರೆ, ಚಂಡಿ ಆಗಿದ್ದಾರೆ. ಕಾಲೇಜ್ ಡ್ರೆಸ್ ಎಲ್ಲ ಚೇಂಜ್ ಮಾಡಿ ಕೂತಿದ್ದಾರೆ. ಈಗ ಚಹಾ ಕೊಡ್ತೀನಿ ಫ್ರೆಂಡ್ಸ್, ಬಿಸಿ ಬಿಸಿ ಚಹಾ. ಯಜಮಾನ್ರು ಬೇಗ ಹೋಗಿ ಬನ್ನಿ. ನೋಡಿ, ಈಗ ಹೊರಟ್ರು ಯಜಮಾನ್ರು. ಮಳೆ ನೋಡಿ, ನೀರು ನಿಂತು ಫುಲ್ಲು ಮಳೆಯಾಗಿದೆ. ಅದರಲ್ಲಿ ಫುಲ್ಲು ಒದ್ದೆಯಾಗಿ ಬಂದಿದ್ದಾರೆ ಯಜಮಾನ್ರು. ಅದಕ್ಕೆ ಪ್ಯಾಂಟು ಅಂಗಿ ಎಲ್ಲ ಚಂಡಿಯಾಗಿದೆಲ್ಲ, ಮತ್ತು ಮಳೆ ಬಂದ್ರೆ ಅಂಥೇಳಿ ಹೋಗ್ತಾ ಇದ್ದಾರೆ ನೋಡಿ. 7 ಗಂಟೆ ಮೇಲಾಗಿದೆ ಫ್ರೆಂಡ್ಸ್ ಈಗ ಟೈಮು. ಲೈಟ್ ಹತ್ತಿದೆ ನೋಡಿ, ಬೀದಿ ಲೈಟ್. ಬೇಗ ಬನ್ನಿ. ನೋಡಿ, ಈ ಥರ ಇದೆ ನಮ್ಮದು ಜೀವನ. ಮಳೆ ಇದ್ರೂ ಹೋಗಬೇಕು ಲೈಟ್ ಹಾಕ್ಲಿಕ್ಕೆ. ಅವ್ರು ಊರಿಗೆ ಹೋಗಿದ್ದಾರೆ ಫ್ರೆಂಡ್ಸ್. ಇಲ್ಲಿ ಶ್ರೇಯಮ್ಮ ಕೂತಿದ್ದಾಳೆ. ಇದು ಸೊಪ್ಪು ಬಿಡಿಸ್ತೀನಿ, ಅವಳು ಓದಲಿ ಫ್ರೆಂಡ್ಸ್. ಈಗ ನಾನು ಚಾ ಇಟ್ಟಿದ್ದೀನಿ. ಶ್ರೇಯ, ಹೇಳು ಈಗ ಚಾ ಕುಡಿ ಹೇಳು. ನೋಡಿ, ಇಲ್ಲಿ ಚಾ ಇಟ್ಟಿದ್ದೀನಿ ಫ್ರೆಂಡ್ಸ್. ಇಲ್ಲಿ ವಡಾದವು. ನಾನು ಒಂದು ತಿಂದೆ ಅಷ್ಟೇ. ಚಾ ಇಟ್ಟಿದ್ದೀನಿ, ಯಜಮಾನ್ರು ಆಫ್ ಮಾಡಿದ್ದಾರೆ ನೋಡಿ. ಇದಕ್ಕೆ ಈಗ ಸ್ವಲ್ಪ ಹಾಲು ಕೂಡ ಹಾಕಿಬಿಡ್ತೇನೆ. ನೋಡಿ, ಇಲ್ಲಿ ಸ್ವಲ್ಪ ಹಾಲು. ಚಹಾ ಕುದೀತಾ ಇತ್ತು, ಆಫ್ ಮಾಡಿ ಹೋದ್ರು ಅವರು ಯಜಮಾನ್ರಿಗೆ. ಫ್ರೆಂಡ್ಸ, ಒಂದಿಷ್ಟು ಹಾಲು ಕೂಡ ಕಾಸ್ಟ್ಲಿ ಆಗಿದೆ ಅಲ್ಲ ಫ್ರೆಂಡ್ಸ ರೇಟ್ ಈಗ. ನಮ್ಮಂಥವ್ರಿಗೆಲ್ಲ ಕಷ್ಟನೇ, ದಿನ ತರಲಿಕ್ಕೂ ಕಷ್ಟ. ಅದಕ್ಕೆ ಇದು ಚಹಾ ಕುದೀಲಿ. ಈಗ ಶ್ರೇಯನಿಗೆ ಸ್ವಲ್ಪ ಹಾಕಿ ಕೊಟ್ಟು ಅವಳಿಗೆ ಇದು ನೋಡಕ್ಕೆ ಕೊಡ್ತೇನೆ ಫ್ರೆಂಡ್ಸ್, ತಿನ್ನಲಿ ಈಗ. ಪಾಪ ಹಸದು ಬಂದಿರ್ತಾಳೆ ಅವಳು, ಅದಕ್ಕಾಗಿ ಮಾಡಿದ್ದು ನಾನು. ಸ್ವಲ್ಪ ಲೇಟ್ ಮಾಡಿ ಬಂದ್ಲು, 6:30ಗೆ ಅದು ಬರ್ತಾ ಅಂತ ಮಾಡಿದ್ದೆ ಫ್ರೆಂಡ್ಸ್, 7:30 ಆಯಿತು, ಈಗ ಬಂದಿದ್ದಾಳೆ ಅವಳು. ಇನ್ನು ಬುಕ್ಸ್ ಹಿಡ್ಕೊಂಡು ಕೂತಿದ್ದಾಳೆ ಅವಳು. ಶ್ರೇಯಮ್ಮ, ಅದನ್ನು ಬಿಡಮ್ಮ, ಅದು ಬಿಸಿ ಬಿಸಿ ಚಹಾ ಅದು ವಡ ತಿನ್ನು ಮೊದಲ ಹೇಳು, ಆಮೇಲೆ ಅದನ್ನೆಲ್ಲ ಬುಕ್ಸ್ ನೋಡಕ್ತಾ ಹೇಳು. ಚಳಿ ಐತಿತ್ತು ಫ್ರೆಂಡ್ಸ್ ಅವಳಿಗೆ ಬಂದು, ಎಲ್ಲ ಚಂಡಿಯಾಗಿ ಬಂದಿದ್ದಾಳೆ. ಕೂದಲು ಸಹ ಫುಲ್ಲು ಒದ್ದೆಯಾಗಿದೆ ನೋಡಿ ಅವಳು. ಇದೇ ಥರ ರೈನ್ ಕೊಟ್ಟು ಮನೆಯಲ್ಲಿದೆ, ಕೊಡಿ ಹಿಡ್ಕೊಂಡು ಹೋಗ್ಯಾಳ, ಕೊಡಿ ಹಾರಿ ಹೋಗಿದೆ. ಈಗ ಅವಳಿಗೆ ಚಹಾದು ಕೊಟ್ಟು ಫ್ರೆಂಡ್ಸ್ ಮತ್ತೆ ಸಿಗ್ತೀನಿ.